ಹಲೋ ಫ್ರೆಂಡ್ಸ್, ನಾನು ಉಡುಪಿ ಗಾರ್ಡನ್ನಿಂದ ಒಂದು ಮಸಾಲೆ ದೋಸೆ ತಂದೆ. ಬಟ್ ಅದು ಹೇಗಿದೆ ಟೇಸ್ಟು ಅಂತ ಅಂದರೆ ದೊಡ್ಡ ಹೋಟ್ಲು ಅದು. ಬಟ್ ಹೇಗಿದೆ ಟೇಸ್ಟು ಅಂತ ನಿಮ್ಗೆ ಹೇಳೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ಎಷ್ಟಪ್ಪ ತಗೊಂಡ್ರು ಅಂದರೆ ₹65 ತಗೊಂಡ್ರು. 3 ದೋಸೆ ತಂದೆ. 3 ದೋಸೆಗೆ ₹195 ಆಯಿತು. ಅದು ಇನ್ನೂ 2 ಬೇರೆಯವ್ರಿಗೆ ಅಂತ ತಂದಿದ್ದೆ, ಅವ್ರು ಈಸ್ಕೊಂಡ್ರು. ಒಂದು ಮಾತ್ರ ನಾನು ತಗೊಬಂದೆ ಮನೆಗೆ. ಇದು ₹65 ಬೀಳ್ತು. ಬಟ್ ₹60 ಮಸಾಲೆ ದೋಸೆ, 60 ರೂಪಾಯಿದು ಇದು ಮಸಾಲೆ ದೋಸೆ. ಒಂದು ಮಸಾಲೆ ದೋಸೆ ₹60 ಬೀಳ್ತು. ₹5 ಪ್ಯಾಕೇಜ್ ಚಾರ್ಜು ಅಂತ ಅಂದ್ಬಿಟ್ಟು ₹5 ಪಾರ್ಸಲ್ಗೋಸ್ಕರ ತಗೊಂಡ್ರು. ಏನಕ್ಕಪ್ಪ ಅಂದರೆ ಆ ಬಾಕ್ಸ್ ಏನಿದೆ ಆ ಬಾಕ್ಸ್ಗೋಸ್ಕರ ₹5 ಚಾರ್ಜ್ ಮಾಡಿದ್ರು. ತಗೊಳ್ಳಿ. ಬಟ್ ಟೇಸ್ಟು ಯಾವ ಥರ ಇತ್ತಪ್ಪ ಅಂತಂದರೆ ಚಟ್ನಿ ಪರವಾಗಿಲ್ಲ, ಸಾಂಬಾರಂತೂ ಸ್ವಲ್ಪನೂ ಕೂಡ ಚೆನ್ನಾಗಿರಲಿಲ್ಲ. ಸಾಂಬಾರು ತಕ್ಕ ಮಟ್ಟಿಗಿತ್ತು. ಬಟ್ ಈ ಮಸಾಲೆ ದೋಸೆಗೆ ಸಾಂಬಾರು ಅಂತ ಅಲ್ಲ ಅದು. ಮಸಾಲೆ ದೋಸೆಗೆ ಆಲ್ರೆಡಿ ಅವರು ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಕೊಟ್ಟಿದ್ದರು. ಬಟ್ ಚಟ್ನಿನೂ ಚೆನ್ನಾಗಿತ್ತು, ಪಲ್ಯನೂ ಪರವಾಗಿಲ್ಲ, ಮಸಾಲೆ ದೋಸೆನೂ ಸ್ವಲ್ಪ ಏನಂತ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಕೊಳ್ಳೋವಾಗೇನಿಲ್ಲ, ಒಂದು ತಕ್ಕ ಮಟ್ಟಿಗಿತ್ತು. ಸಾಂಬಾರು ಮಾತ್ರ ಚೂರು ಚೆನ್ನಾಗಿರಲಿಲ್ಲ. ಅದು ಟೇಸ್ಟ್ ನೋಡಿದಾಗ ಗೊತ್ತಾಯ್ತು ನನಗೆ, ಸಾಂಬಾರೇನು ಅವಶ್ಯಕತೆ ಇಲ್ಲ ಅನಿಸ್ತು ಈ ದೋಸೆಗೆ. ಅದಕ್ಕೆ ನಾನು ಜಾಸ್ತಿ ಚಟ್ನಿನಲ್ಲೇ ತಿಂದೆ, ಸಾಂಬಾರೇನು ಜಾಸ್ತಿ ತಗೊಳ್ಳಿಲ್ಲ. ಸಾಂಬಾರು ಜೊತೆ ತಿಂದರೆ ಅಷ್ಟು ಚೆನ್ನಾಗೂ ಇರಲಿಲ್ಲ ಈ ಮಸಾಲೆ ದೋಸೆ. ಇದು ನಮ್ಮ ಮನೆ ಹತ್ರ ಇರ್ತಕ್ಕಂಥ ಹೋಟ್ಲು, ಎಲ್ಲ ಕಡೆಯೂ ಇರ್ತದೆ ಇದು ಉಡುಪಿ ಗಾರ್ಡನ್ನು, ಎಲ್ಲ ಕಡೆಯೂ ಇರ್ತದೆ. ಬಟ್ ಮಾಡೋರು ಬೇರೆ ಬೇರೆ ಇರ್ತಾರೆ. ಬಟ್ ಏನಪ್ಪ ಅಂತಂದರೆ ಇದು 60 ರೂಪಾಯಿಗೆ ವರ್ತನೆ. ಯಾಕೆ ಅಂದರೆ ಅವರೂ ಬಾಡಿಗೆ ಕಟ್ಟಬೇಕಾಗಿರುತ್ತೆ, ಮತ್ತು ಮೆಟೀರಿಯಲೆಲ್ಲ ತರಬೇಕಾಗಿರುತ್ತೆ. ಹಾಗಾಗಿ ಇದು 60 ರೂಪಾಯಿ ಕೊಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂದರೆ ಸಾಂಬಾರು ಸ್ವಲ್ಪ ಟೇಸ್ಟ್ ಇರಲಿಲ್ಲ ಅಷ್ಟೇ. ಅಷ್ಟನ್ನು ಬಿಟ್ಟರೆ ಬೇರೇನು ಇದರಲ್ಲಿ ತೊಂದರೆ ಇಲ್ಲ. ಚಟ್ನಿ ಪರವಾಗಿಲ್ಲ, ಚಟ್ನಿ ಚೆನ್ನಾಗಿತ್ತು, ಏನಂತ ತೊಂದರೆ ಇಲ್ಲ. ದೋಸೆನೂ ಅಂತ ಹೇಳ್ಕೊಳ್ಳುವಂಥದ್ದೇನಿಲ್ಲ, ತುಂಬ ಚೆನ್ನಾಗಿತ್ತು ಅಂತ ಅನ್ನೋಂಗಿಲ್ಲ. ಓಕೆ ಓಕೆ ಅನ್ಬೋದು, ಆ ರೇಂಜಿಗಿತ್ತು ಅಂತ ಹೇಳ್ಬೋದು. ಬಟ್ ಪ್ಯಾಕೇಜ್ಗೆ ₹5 ತಗೊಂಡಿದ್ದು ಅದು ಏನೋ ನನಗೆ ಸಮಂಜಸ ಅಲ್ಲ ಅನಿಸುತ್ತು. ಏನಕ್ಕಪ್ಪ ಅಂದರೆ ಈಗ ಹೆಂಗಿದ್ರೂ ಅವ್ರು ಪಾರ್ಸೆಲ್ ಮಾಡಲೇಬೇಕು. ಹಾಗಾಗಿ ಈಗ ಅವರು ಪಾರ್ಸೆಲ್ ಕೊಟ್ಟಿದ್ದು ಬಾಕ್ಸು, ಆ ಬಾಕ್ಸ್ ಮೇಲೆ ಅವ್ರ ಹೆಸರನ್ನು ಹೊಡ್ಸ್ಕೊಂಡಿದ್ದಾರೆ. ಬಟ್ ಆ ಹೊಡ್ಸ್ಕೊಂಡಿರೋದ್ರಿಂದ ಬಾಕ್ಸ್ ಮೇಲೆ ಅದು ಅವ್ರಿಗೇ ಬೆನಿಫಿಟ್ಟು ಅಂತ ಹೇಳ್ಬೋದು. ಯಾಕೆಂದರೆ ಅವ್ರ ಹೆಸ್ರು ಇರೋದ್ರಿಂದ ಅದು ಅವ್ರಿಗೆ ಅನುಕೂಲ ಆಗುತ್ತೆ. ಕಸ್ಟಮರ್ ಹತ್ರ ದುಡ್ಡು ತಗೊಂಡು ಕೊಡುವಂಥ ಅವಶ್ಯಕತೆ ಏನಿಲ್ಲ. ಅಕಸ್ಮಾತು ಕಸ್ಟಮರು ಆ ಬಾಕ್ಸೇ ಬೇಕು ಅಂತ ಏನಾದ್ರು ಕೇಳಿದ್ರೆ ಇಲ್ಲ. ಬಟ್ ಅದು ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಆಗೋಕ್ಕೋಸ್ಕರ ಅವ್ರು ಪ್ರಿಂಟ್ ಹಾಕ್ಸಿ ಬಾಕ್ಸ್ ಮಾಡಿಸಿ ಇಟ್ಕೊಂಡು ಅದಕ್ಕೆ ಗ್ರಾಹಕರ ಮೇಲೆ ಚಾರ್ಜ್ ಮಾಡಿದ್ದು ಅದು ಅಷ್ಟು ಸರಿ ಅಂತಲೂ ನನಗೆ ಅನ್ನಿಸ್ಲಿಲ್ಲ.
ಹಾಗಾಗಿ ನೋಡೋಣ ಮಸಾಲೆ ದೋಸೆ ಹೇಗಿದೆ ಅಂತ. ನಾನಲ್ಲಿ ಒಂದಿನವೂ ತಿಂದಿರಲಿಲ್ಲ. ಫಸ್ಟ್ ಒಂದಿನ ಬೇರೆ ಏನೋ ತಿಂದಿದ್ದೆ, ಅದು ಅಷ್ಟಕ್ಕಷ್ಟೇ ಇತ್ತು. ಬಟ್ ಈ ಸತಿ ವಿಧಿ ಇಲ್ದೇ ಒಂದು ಮಸಾಲೆ ದೋಸೆ ತಗೋಬೇಕಾಗಿ ಬಂತು. ಬೇರೆ ತಿನ್ನೋಣ ಅಂತ ಹೋದಾಗ ಕೊನೆಗೆ ಏನೂ ಇಲ್ದೇ ಫೈನಲಲ್ಲಿ ಇದೊಂದಿತ್ತು, ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ತಗೊಂಡೆ. ಬಟ್ ಇದು ಕೂಡ ಏನಂತ ಹೇಳ್ಕೊಳ್ಳುವಂಥ ಟೇಸ್ಟ್ ಏನಿಲ್ಲ, ಬಟ್ ಕೊಟ್ಟಿರೋ ದುಡ್ಡಿಗಂತೂ ವರ್ತು. ಯಾಕೆಂದರೆ ಬೆಂಗಳೂರು ರೇಟ್ಗೆ ನಾವು 60 ರೂಪಾಯಿ ಏನಂತ ದೊಡ್ಡ ರೇಟ್ ಏನಂತ ಆಗಲಿಲ್ಲ, 60 ರೂಪಾಯಿ ಕೊಡ್ಬೋದು. ಸ್ವಲ್ಪ ಆಮೇಲೆ ಸ್ವಲ್ಪ ದೊಡ್ಡದೂ ಇತ್ತು. ಆಮೇಲೆ ಕೆಂಪು ಮಸಾಲೆ ಕೂಡ, ಮಸಾಲೆ ದೋಸೆಗೆ ಕೆಂಪುದು ಮಸಾಲೆ ಹಾಕ್ತಾರೆ ಒಳಗಡೆ, ಆ ಮಸಾಲೆ ಕೂಡ ಚೆನ್ನಾಗಿ ಹಾಕಿದರು, ಅಂಥ ತೊಂದರೆ ಇಲ್ಲ. ಕಾಯಿ ಚಟ್ನಿಯೂ ಚೆನ್ನಾಗಿತ್ತು. ಸಾಂಬಾರು ಮಾತ್ರ ಏನೋ ಒಂಚೂರು ಚೆನ್ನಾಗಿರಲಿಲ್ಲ ಸಾಂಬಾರು, ಚಟ್ನಿ ಚೆನ್ನಾಗಿತ್ತು. ಹಾಗಾಗಿ ನಾನು ಜಾಸ್ತಿ ಚಟ್ನಿನಲ್ಲೇ ತಿಂದೆ ಹೊರತು ಸಾಂಬಾರು ಜಾಸ್ತಿ ತಗೊಳ್ಳಿಲ್ಲ. ಹಾಗಾಗಿ ಸಾಂಬಾರನ್ನ ಹಂಗೆ ಸೈಡ್ಗೆ ಎತ್ತಿಟ್ಬಿಟ್ಟೆ. ಹೀಗಾಗಿ ಈ ಉಡುಪಿ ಗಾರ್ಡನ್ ಅನ್ನೋ ಹೋಟ್ಲಲ್ಲಿ ಈ ಥರ ಕೊಟ್ಟರು. ಹಾಗಾಗಿ ಬೇರೆ ಐಟಮ್ಸು ಏನು ಚೆನ್ನಾಗಿರಲಿಲ್ಲ. ಫಸ್ಟು ಒಂದು ಸತಿ ಬೇರೆ ಪನ್ನೀರ್ ರೈಸ್ ಏನೋ ತರಿಸಿದ್ವಿ, ಪನ್ನೀರ್ ರೈಸು ಮತ್ತು ಇನ್ನೊಂದೆರಡು ಏನೋ ವೆಜಿಟೇರಿಯನ್ ತರಿಸಿ, ಅದು ವೆಜಿಟೇರಿಯನ್ನೇ ಉಡುಪಿ ಗಾರ್ಡನು. ಅಲ್ಲಿ ಪನ್ನೀರ್ದು ಒಂದೆರಡು ಐಟಮ್ ತರಿಸಿದ್ವಿ. ಬಟ್ ಆ ಪನ್ನೀರ್ ಐಟಮು ಕೂಡ ಒಂಚೂರು ಚೆನ್ನಾಗಿರಲಿಲ್ಲ. ಅದಕ್ಕೂ ಕೂಡ 120 130 ತಗೊಂಡಿದ್ದರು, ಅದನ್ನು ಕೂಡ ಚೆನ್ನಾಗಿರಲಿಲ್ಲ. ಬಟ್ ನಾನು ತಿಂದಿದ್ದೀನಿ, ಸುಮಾರು ಕಡೆ ತಿಂದಿದ್ದೀನಿ, ಬೇರೆ ಬೇರೆ ಊರಲ್ಲೆಲ್ಲ ತಿಂದಿದ್ದೀನಿ. ಬಟ್ ಅಲ್ಲಿ ಟೇಸ್ಟು ಈ ಬೆಂಗಳೂರಲ್ಲಿ ಅಷ್ಟು ಕೊಡೋಲ್ಲ. ಬಟ್ ಏನಂದರೆ ಇಲ್ಲಿ ಸ್ವಲ್ಪ ರೇಟು ಜಾಸ್ತಿ ಇರುತ್ತೆ, ಆಮೇಲೆ ಸ್ವಲ್ಪ ಟೇಸ್ಟು ಕಮ್ಮಿ ಇರ್ತದೆ. ಯಾಕೆಂದರೆ ಇಲ್ಲಿ ಮಾಡೋವಂಥ ವ್ಯಕ್ತಿಗಳು ಮತ್ತು ಅವ್ರು ಕಲ್ತಿರೋವಂಥ ವಿಧಾನಗಳು ಬೇರೆ ಬೇರೆ ಇರ್ತದೆ. ಯಾಕೆಂದರೆ ಅಡುಗೆನ ಎಲ್ಲರೂ ಒಂದೇ ಥರ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನೀವು ಒಬ್ರಿಗೇ ಒಂದೇ ಥರ ಐಟಮ್ನ ಇಬ್ಬರು ಮೂರು ಜನಕ್ಕೆ ಕೊಟ್ಟು ಒಂದೇ ಪದಾರ್ಥನ ಅಥವಾ ಒಂದೇ ರೆಸಿಪಿನ ಮಾಡೋಕ್ಕೆ ಕೇಳಿದ್ರೆ, ಬಟ್ ಮೂರು ಜನನೂ ಮೂರು ಥರ ಟೇಸ್ಟ್ ಕೊಟ್ಟಿರ್ತಾರೆ. ಬಟ್ ಎಲ್ಲ ಐಟಮು ಒಂದೇ ಒಂದೇ ರೆಸಿಪಿ ಇರ್ತದೆ, ಬಟ್ ಅಲ್ಲಿ ಬರೋ ಟೇಸ್ಟ್ ಮಾತ್ರ ಬೇರೆ ಬೇರೆ ಥರ ಇರ್ತದೆ. ಅದು ಅವ್ರವ್ರು ಮಾಡುವಂಥ ವಿಧಾನದ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಇದೊಂದು ವೀಡಿಯೋನ ಮಾಡೋಣ, ಈ ಮಸಾಲೆ ದೋಸೆ ಹೇಗಿದೆ ಅಂತ ಹೇಳೋಣ ಜನಕ್ಕೆ ಅಂತ ಅಂದ್ಬಿಟ್ಟು ಇದೊಂದು ವೀಡಿಯೋನ ಮಾಡಿದೆ. ಸುಮಾರಾಗಿತ್ತು. ನಾನು ಮನೆ ಊರಿಗೆ ಹೋಗಿದ್ದೆ ಹಬ್ಬಕ್ಕೆ, ಹಾಗಾಗಿ ಇಲ್ಲಿಗೆ ಬಂದು ಅಡುಗೆ ಮಾಡ್ಕೊಳಕ್ಕಾಗಿಲ್ಲ. ಹಾಗಾಗಿ ಅರ್ಜೆಂಟ್ಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅದೊಂದು ಮಸಾಲೆ ದೋಸೆನ ತಂದು ತಿಂದೆ ಫ್ರೆಂಡ್ಸ್. ಇದು ನೋಡಿ, ಇದೇ ಉಡುಪಿ ಗಾರ್ಡನ್ ಅಂತ. ನೋಡಿ, ಉಡುಪಿ ಗಾರ್ಡನ್ ಅಂತ ಅವರವ್ರ ಹೆಸ್ರನ್ನ ಪ್ರಿಂಟ್ ಹಾಕಿಸ್ಕೊಂಡಿದ್ದಾರೆ. ಬಟ್ ಅವ್ರ ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕೆ ಜನದ ಮೇಲೆ 5 ರೂಪಾಯಿ ಚಾರ್ಜಸ್ ಹಾಕ್ತಾಯಿದ್ದಾರೆ. ಇದು ನಂಗೆ ಸರಿ ಅಂತ ಅನಿಸ್ತು ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.